ಮಾಡಿದ್ವಿ. ನಮ್ಗೆ ಏನೇನ್ ಬೇಕು
ಖರ್ಚು ಎಷ್ಟಾಯಿತು,
ಮತ್ತೆ ಯಾವಾಗ ಹೋಗುದಲ್ಲ?
ನಗುನೇ ಕಂಟ್ರೋಲ್ ಆಗ್ಲಿಲ್ಲ.
ಹಲೋ ಸ್ನೇಹಿತರೆ, welcome back to my channel. ಇವತ್ತು ಶನಿವಾರ, ಗಂಟೆ ಸುಮಾರು ಒಂಬತ್ತು ಇಪ್ಪತ್ತು. ನಾನು ಸಂತೆಗೆ ಹೋಗಿ ಬರುವ ಅಂತ ರೆಡಿಯಾಗಿ ಕುಂತಿದ್ದೀನಿ. ತುಂಬ ದಿನ ಆಯಿತು, ಮತ್ತು ಹಬ್ಬ ಅಲ್ವಾ, ಇನ್ನು ಒಂದು ವಾರ ನಮ್ಮ ಮನೆಯಲ್ಲಿ ನಾನ್ ವೆಜ್ ಏನೂ ಕೂಡ ಇರೋದಿಲ್ಲ, ಬರೀ ವೆಜ್ಜೇನೆ. ಹಾಗಾಗಿ ಸ್ವಲ್ಪ ತರಕಾರಿ ಎಲ್ಲ ತರುವ ಅಂತ ನಾನು ಮತ್ತು ಅಕ್ಕ ಇಬ್ರು ಹೋಗ್ತಾ ಇದ್ದೀವಿ. ಇಬ್ಬರು ಸೇರ್ಕೊಂಡು ಹೋಗುವ ಅಂತ ನಿನ್ನೆನೆ ಮಾತಾಡ್ಕೊಂಡಿದ್ವಿ. ನಿನ್ನೆಲ್ಲ ಮನೆ ಕ್ಲೀನಿಂಗ್ ಕೆಲಸ ನಡೀತಾ ಇತ್ತು. ನಾನೇನು ಕೂಡ ವಿಡಿಯೋ ಮಾಡೋದಕ್ಕೆ ಹೋಗಲಿಲ್ಲ. ಏನು ಕ್ಲೀನಿಂಗ್ ತೋರ್ಸೋದಲ್ವಾ, ನನಗೂ ಬೇಜಾರು ಬರ್ತದೆ. ಹಾಗಾಗಿ ನಿನ್ನೆ ದಿನ ನಾನು ರೂಮು, ಹಾಲು, ಕಿಚನ್ ಕ್ಲೀನ್ ಮಾಡಿದ್ದೆ. ಹಾಗೆ ಕೆಳಗಡೆ ಅಂಗಳ ತೊಳೆದು, ನಿನ್ನೆ ಅಂತೂ ನನಗೆ ತುಂಬ ಸುಸ್ತಾಗ್ಬಿಟ್ಟಿತ್ತು. ಇವತ್ತೂ ಇಲ್ಲೆಲ್ಲ ನೋವು, ಅಂದರೆ ಬೆನ್ನೆಲ್ಲ ನೋವು. ಅದ್ರ ಜೊತೆ ವಿಜಯತೆದೊಂದು ಏಳು ಬ್ಲೌಸ್ ಇತ್ತು, ಏಳು ಬ್ಲೌಸ್ ಕೈ ಹೊಲಿಗೆ ಮಾಡಿದೆ. ಇನ್ನು ಆ ಕಡೆ ರೂಮ್ ಒಂದು ಕ್ಲೀನಿಂಗ್ ಕೆಲಸ ಬಾಕಿ ಇದೆ, ಮಧ್ಯಾಹ್ನ ನೋಡಬೇಕು. ಆ ಕಡೆ ಏನು ಜಾಸ್ತಿ ಕ್ಲೀನಿಂಗ್ ಇಲ್ಲ, ಸ್ವಲ್ಪ ಮೂಲೆ ಮೂಲೆ ಎಲ್ಲ ಒರೆಸಿದ್ರೆ ಆಯಿತು, ಸ್ವಲ್ಪ ಬಲೆ ಎಲ್ಲ ತೆಗ್ದಷ್ಟೇ, ಇನ್ನೇನು ಜಾಸ್ತಿ ಕೆಲಸ ಇಲ್ಲ. ಎಷ್ಟು ಕ್ಲೀನ್ ಮಾಡಿದ್ರೂ ಅಷ್ಟಷ್ಟು ದಿನಕ್ಕೆ ಫುಲ್ ಎಲ್ಲನೂ ಧೂಳಾಗಿರ್ತದೆ. ಅದು ಏನೋ ಗೊತ್ತಿಲ್ಲ, ನಮ್ಮ ಮನೆಯಲ್ಲಿ ಹಾಗೂ ಅಥವಾ ಎಲ್ಲರ ಮನೆಯಲ್ಲೂ ಹಾಗೂ ಗೊತ್ತಿಲ್ಲ, ವಿಪರೀತ ಧೂಳು. ಅದು ಎಲ್ಲಿಂದ ಧೂಳು ಬರ್ತದೆ ಅಂತ ಗೊತ್ತಿಲ್ಲ. ಗಣೇಶ ಹಬ್ಬಕ್ಕಂತೂ ಫುಲ್ ಡೀಪ್ ಕ್ಲೀನಿಂಗ್ ಮಾಡಿದ್ದೆ. ಮತ್ತೆ ಇವಾಗ ಕ್ಲೀನಿಂಗ್ ಕೆಲಸ ಎಲ್ಲ ಮಾಡಿದ್ದಾಯಿತು ಒಂದು ರೌಂಡು. ಬನ್ನಿ ಇವಾಗ ಸಂತೆಗೆ ಹೋಗುವ, ನೋಡೋಣ. ಕೆಲವೊಂದು ಅಂದರೆ ಆಲೂಗಡ್ಡೆ ಎಲ್ಲ ಇದೆ, ಮಿಕ್ಕಿದೆಲ್ಲ ಬೇರೆ ಬೇರೆ ಏನಾದರೂ ತರಕಾರಿ ಸಿಕ್ಕಿದ್ರೆ ತಗೊಂಡು ಬರಬೇಕು.
ಅಕ್ಕ ತಂಗಿ ಇಬ್ರುನು ಸಂತೆಗ್ ಬಂದ್ವಿ. ಬರ್ತಾ ನಾನೇನ್ ದಾರಿನಲ್ಲಿ ವಿಡಿಯೋ ಮಾಡ್ಕೊಂಡ್ ಬಂದಿಲ್ಲ. ಇವತ್ತಂತೂನು ಸಂತೆ ನೋಡೋದಕ್ಕೆ ತುಂಬಾ ಚಂದ ಕಾಣಿಸ್ತಾ ಇತ್ತು. ಸಿಕ್ಕಾಬಟ್ಟೆ ಆಮ್, ಈ ತರಕಾರಿಗಳು ಹಾಕಿದ್ರು ಆಯ್ತಾ, ದೀಪಾವಳಿ ಸಂತೆ ಅಲ್ವಾ, ಹಂಗಾಗಿ.
ಎಲ್ಲ ಹಾಕ್ಯೈತಿ ತೋರಿ ಅದು.
ಕೆಂಪ್ ಕೆಂಪದಲ್ಲ ಅದು.
ನಮ್ ಕಡೆ ದೀಪಾವಳಿ ಹಬ್ಬಕ್ಕೆ ಮೊಗೆಕಾಯಿ ಕಡ್ಬೆಲ್ಲ ಮಾಡ್ತಾರೆ ಈ ಅರಿಶಿನ ಎಲೆನಲ್ಲಿ. ಆ, ಹಾಗಾಗಿ ಎಲ್ ನೋಡಿದ್ರು ಫುಲ್ ಮೊಗೆಕಾಯಿ ಎಲ್ಲ ಬಂದಿತ್ತು. ಇವತ್ತಿನ ಸಂತೆ ನೋಡೋದಕ್ಕಂತೂನು ತುಂಬಾ ಚಂದ ಅಂತ ಅನ್ಸ್ತಾ ಇತ್ತು ಆಯ್ತಾ. ಬೆಳಿಗ್ಗೆ ಹೋದ್ರಿಂದ ಅಷ್ಟ್ ರಶ್ ಇರ್ಲಿಲ್ಲ. ಇನ್ನ ಸಂಜೆ ಹೋಗಿದ್ರು ಶಾರದತ್ತೆ ಶಾರದತ್ತೆ ಹೇಳ್ತಾ ಇದ್ರು ಸಂತೆಯಿಂದ ವಾಪಸ್ ಬರುವಷ್ಟ್ರಲ್ಲಿ ನನಗ್ ಸಾಕ್ ಸಾಕಾಗೋಯ್ತು ಅಂತ. ಅಂದ್ರೆ ಅಷ್ಟು ರಶ್ ಇತ್ತಂತೆ ಸಂಜೆ ಹೊತ್ತು. ನಾವು ಸುಮಾರಷ್ಟು ತರಕಾರಿ ಎಲ್ಲ ಖರೀದಿ ಮಾಡಿದ್ವಿ, ನಮ್ಗೆ ಏನೇನ್ ಬೇಕು ಅಂತ ನೋಡ್ಬಿಟ್ಟು. ಇನ್ನ ಈ ಆಲೂಗಡ್ಡೆ ಎಲ್ಲ ಇತ್ತು, ಅದನ್ನೆಲ್ಲ ಖರೀದಿ ಮಾಡಿಲ್ಲ. ಸೊಪ್ಪುಗಳೆಲ್ಲ ಖರೀದಿ ಮಾಡ್ಕೊಂಡು ನಾವು ಮನೆ ಕಡೆ ಬಂದ್ವಿ.
ಸಂಜೆ ನಾಲ್ಕು ಮುಕ್ಕಾಲು ಸಂತೆಯಿಂದ ಬಂದು ಅಡುಗೆ ಮಾಡಿ ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ದೆ. ಇವತ್ತು ಮೂಲಂಗಿ ಬೇಳೆ ಸಾರು ಹಾಗೇನೆ ಕೆಂಪು ಹರಗೆ ಪಲ್ಯ ಮಾಡಿದ್ದೆ ಆಯಿತಾ.
ಊಟ ಮುಗಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಪಾತ್ರೆ ಸ್ಟ್ಯಾಂಡೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಬೇಕಿತ್ತು. ವೀವರ್ಸ್ ಒಬ್ಬರು ನನ್ಗೆ ಕೇಳ್ತಿದ್ರು, ನಿಮ್ಮ ಮನೆಯಲ್ಲಿ ಈ ಪಾತ್ರೆ ಸ್ಟ್ಯಾಂಡ್ ಇದೆ ಅಲ್ವಾ, ಅದು ಎಲ್ಲಿ ತೊಗೊಂಡಿದ್ದು ಅಂತ. ನನಗೆ ಲಿಂಕ್ ಏನಾದರೂ ಸಿಕ್ಕಿದ್ರೆ ಹಾಕ್ತೀನಿ, ಇಲ್ಲ ಅಂತಂದರೆ ಲೋಕಲ್ ಶಾಪಲ್ಲೂ ಕೂಡ ಸಿಗ್ತದೆ ಆಯಿತಾ. ಇನ್ನು ಒಂದೇನಂತಂದರೆ, ಇವತ್ತು ಸವಿತಾ ಶೆಟ್ಟಿ ಅವರು ನನಗೆ ಕೇಳ್ತಾ ಇದ್ರು, ವಿದ್ಯಾ ಅವರೇ ನೀವು ಟ್ರಿಪ್ ಹೋಗಿದ್ರಿಲ್ವಾ, ನಿಮಗೆ ಖರ್ಚು ಎಷ್ಟಾಯಿತು, ನನ್ನ ಮಕ್ಕಳನ್ನೆಲ್ಲ ನಾನು ಕರ್ಕೊಂಡು ಹೋಗಬೇಕು ಅಂತ ಇದ್ದೀನಿ ಅಂತ ಹೇಳ್ತಾ ಇದ್ರು. ನಮಗೆ ನಾವು ಮೂರು ಫ್ಯಾಮಿಲಿ ಹೋಗಿದ್ರಿಂದ ಖರ್ಚು ಡಿವೈಡ್ ಆಗೋಯ್ತು, ಹಾಗಾಗಿ ನಮಗೆ ಖರ್ಚು ಹೆವಿ ಅಂತ ಅನಿಸ್ಲಿಲ್ಲ. ನಾವು ಸೋಮವಾರ ಬೆಳಿಗ್ಗೆ ಮನೆ ಬಿಟ್ಟಿದ್ದು, ಮಂಗಳವಾರ ರಾತ್ರಿ ನಾವು ಮನೆಗೆ ಬಂದು ತಲುಪಿದ್ವಿ ಆಯಿತಾ. ಹೊರನಾಡು ಶೃಂಗೇರಿ ಎರಡೇ ಕಡೆ ಹೋಗಿದ್ದು. ಊಟ ಎಲ್ಲ ನಾವು ದೇವಸ್ಥಾನದಲ್ಲೇ ಮಾಡಿದ್ವಿ. ತಿಂಡಿ ಖರ್ಚು ಅಷ್ಟೇ ನಮಗೆ ಹೋಟೆಲಲ್ಲಿ ಹೋಗಿದ್ದಾಗಿತ್ತು. ನಂತರ ಗಾಡಿದು ಡೀಸೆಲ್ ಖರ್ಚು ಇಷ್ಟೇನೆ, ಜಾಸ್ತಿ ಏನು ಖರ್ಚು ನಮಗೆ ಬರಲಿಲ್ಲ. ಒಬ್ಬೊಬ್ಬರಿಗೆ ಎರಡೆರಡು ಸಾವಿರ ರೂಪಾಯಿ ಬಂತು ಅಷ್ಟೇನೆ. ಅಂದರೆ ಖರ್ಚು ಡಿವೈಡ್ ಆಗಿ ಹೋಯ್ತಲ್ವಾ. ಗಾಡಿಗೆ ಡೀಸೆಲನ್ನು ಮೂರು ಸಾವಿರ ರೂಪಾಯಿದು ಹಾಕ್ಸಿದ್ರು. ಹಾಗೆ ತಿಂಡಿ ಖರ್ಚು ಅದು ಇದು ಅಂತೆಲ್ಲ ಮತ್ತೊಂದು ಮೂರು ಸಾವಿರ ರೂಪಾಯಿ ಹೋಗಿತ್ತು. ಟೋಟಲ್ ಆರು ಸಾವಿರ ರೂಪಾಯಿ ಡಿವೈಡ್ ಆಗಿ ಒಬ್ಬೊಬ್ಬರಿಗೆ ಎರಡೆರಡು ಬಂದಿತ್ತು. ಇದು ಒಂದನ್ನು ಕ್ಲಿಯರ್ ಮಾಡಬೇಕಿತ್ತು. ಹಾಗೆ ವ್ಯೂವರ್ಸ್ ಒಬ್ಬರು ನನ್ಗೆ ಕೇಳ್ತಾ ಇದ್ರು ಲಾಸ್ಟ್ ಟೈಮ್, ನೀವು ಶೃಂಗೇರಿನಲ್ಲಿ ಉಳ್ಕೊಂಡಿದ್ರಿ ಅಲ್ವಾ, ರೂಮ್ ಬಾಡಿಗೆ ಎಷ್ಟಾಯಿತು ಅಂತ. ಎಷ್ಟಾಗಿತ್ತು ರೂಮ್ ಖರ್ಚು?
ಒಂದು ರೂಮ್ ಡಬಲ್ ರೂಮ್ ಆಗಿತ್ತು.
ಹಾಂ,
ಒಂದು ರೂಮಿಗೆ ಮುನ್ನೂರೇನು.
ಒಂದು ರೂಮಿಗೆ ಮುನ್ನೂರು ರೂಪಾಯಿ ಆಗಿತ್ತು. ಅದು ದೇವಸ್ಥಾನದ ವತಿಯಿಂದ ಇದ್ದಂತಹ ಲಾಡ್ಜ್ ಆಗಿತ್ತು ಆಯ್ತಾ. ಅದಕ್ಕೂ ಈ ಕಡೆ ಒಂದು ಲಾಡ್ಜ್ ಇದೆ, ಅದು ಒಂದು ಬೆಡ್ರೂಮ್ಗೆ ಒಂದ್ ಸಾವಿರ ರೂಪಾಯಿ ಅಂತ ಹೇಳಿದ್ರು. ನಾವು ಉಳ್ಕೊಂಡಿರೋದು ಯಾತ್ರೆ ಲಾಡ್ಜ್ ಅಂತ ಅನ್ಕೊಂಡಿದೀನಿ. ದೇವಸ್ಥಾನಕ್ಕೆ ನಾವು ಹತ್ತೀವಿ ಅಲ್ವಾ ಹೋಗಿ, ಅಂದ್ರೆ ಸ್ವಲ್ಪ ಏರಿದೆ, ಡಾಂಬರ್ ರೋಡ್ ಪಕ್ಕದಲ್ಲೇನೆ ಇದೆ. ನೀವು ಗೂಗಲ್ ಮಾಡಿ ನೋಡಿ ಗೊತ್ತಾಗ್ತದೆ. ಯಾತ್ರೆ ಅಂತ ಅನ್ಕೊಂಡಿದೀನಿ, ಯಾತ್ರೆ ಲಾಡ್ಜ್ ಅಂತ ಅನ್ಕೊಂಡಿದೀನಿ. ದೇವಸ್ಥಾನದ ವತಿಯಿಂದ ಆಗಿತ್ತು. ನಾವು ಡಬಲ್ ಮಾಡೋದ್ರಿಂದ ಸಿಕ್ಸ್ ಹಂಡ್ರೆಡ್ ರುಪೀಸ್ ಆಯ್ತು. ಅಲ್ಲಿ ಸಿಂಗಲ್ ರೂಮ್ ಕೂಡ ಇರ್ತದೆ, ಒಂದ್ರಲ್ಲೇನೆ ಡಬಲ್ ಕೂಡ ಇರ್ತದೆ. ಅಂದ್ರೆ ಕಾಟ್ಗಳನ್ನ ಸ್ವಲ್ಪ ಜಾಸ್ತಿ ಹಾಕಿರ್ತಾರೆ, ಸ್ವಲ್ಪ ಸ್ಪೇಸ್ ಜಾಸ್ತಿ ಇರ್ತದೆ. ನಾವು ಒನ್ ಡೇಗೆ ಅಂತ ಸಪ್ರೇಟ್ ಸಪ್ರೇಟ್ ಮಾಡಿರ್ಲಿಲ್ಲ. ರೂಮ್ ಸಿಕ್ಸ್ ಹಂಡ್ರೆಡ್ ರುಪೀಸ್ ಆಯ್ತು. ತುಂಬ ಚೀಪಲ್ಲಿ ಆಯಿತು. ಇದು ಒಂದನ್ನು ಕ್ಲಿಯರ್ ಮಾಡಬೇಕಿತ್ತು. ತುಂಬ ಜನ ಎಲ್ಲ ಕೇಳ್ತಾ ಇದ್ರು ಇದ್ರ ಬಗ್ಗೆನೆ. ನಾನು ಸ್ವಲ್ಪ ಬ್ಯುಸಿ ಇದ್ದೆ, ಕೆಲವೊಂದಿಷ್ಟು ವೀಡಿಯೋಸ್ ಎಲ್ಲ ಎಡಿಟಿಂಗ್ ಆಗಿ ಹೋಗ್ತಾ ಇತ್ತು. ಹಾಗಾಗಿ ಎಲ್ಲೂ ಕೂಡ ನನಗೆ ಇದ್ರ ಬಗ್ಗೆ ಹೇಳೋದಕ್ಕೆ ಆಗಿರಲಿಲ್ಲ. ಇವಾಗ ನಾನು ಸ್ವಲ್ಪ ಆಚೆ ಹೋಗಬೇಕು, ಚಿಕ್ಕ ಪುಟ್ಟ ಎಲ್ಲ ಶಾಪಿಂಗ್ ಇದೆ, ನೋಡೋಣ ಹೋಗಿ ಬರುವ ಅಂತ ರೆಡಿಯಾಗಿ ಕುಂತಿದ್ದೀನಿ.
ಟ್ರಿಪ್ಪಿಗೆ ಹೋದ್ರೆ ಊಟ ತಿಂಡಿ ಖರ್ಚು ಜಾಸ್ತಿ ಆಗಿರ್ತದೆ ಪೆಟ್ರೋಲ್ಗಿಂತ.
ಹ್ಮ್ ನಾವು ಲಾಸ್ಟ್ ಮಂತ್ರಾಲಯ ಹೋಗಿದ್ರಲ್ವಾ, ಆವಾಗ ಸ್ವಲ್ಪ ಜಾಸ್ತಿ ಖರ್ಚಾಗಿತ್ತು. ಒಬ್ಬೊಬ್ಬರಿಗೆ ನಾಲ್ಕೇನೋ ಬಂದಿತ್ತು ಅಂತ ಅನ್ಕೊಂಡಿದ್ದೀನಿ, ನಾಲ್ಕು ನಾಲ್ಕೂವರೆನೋ ಬಂದಿತ್ತು. ಆವಾಗ ನಾವು ಟೂ ಡೇಸ್ ಇದ್ವಿ.
ಡೀಸೆಲ್ ಖರ್ಚು, ಊಟ ತಿಂಡಿ ಖರ್ಚು ಅಂತ ನಮಗೆ ಸ್ವಲ್ಪ ಹೆವಿ ಆಗಿತ್ತು. ತೊಂದರೆ ಇಲ್ಲ, ನಾವೇನು ಯಾವಾಗಲೂ ಹೋಗ್ತಾ ಇರೋದಿಲ್ಲ ಅಲ್ವಾ, ಹಾಗಾಗಿ ನಮ್ಗೆ ಆ ಥರ ಅನಿಸಿಲ್ಲ. ಈ ಹೊರನಾಡು ಶೃಂಗೇರಿ ಎಲ್ಲ ಒಂದೇ ಫ್ಯಾಮಿಲಿ ಹೋಗ್ತೀರಿ ಅಂತಂದರೆ ಸ್ವಲ್ಪ ಖರ್ಚು ಜಾಸ್ತಿನೇ ಬರ್ತದೆ. ಗಾಡಿ ಮಾಡ್ಕೊಂಡು ಹೋಗ್ತೀನಿ, ಒಂದೇ ಫ್ಯಾಮಿಲಿ ಹೋಗ್ತೀವಿ ಅಂತಂದರೆ ಖರ್ಚು ಜಾಸ್ತಿ ಬರ್ತದೆ.
ಹ್ಞೂ.
ಅಂದರೆ ಗಾಡಿಗೇನೆ ಬೇಕು ಆರು ಸಾವಿರ ರೂಪಾಯಿ ಹಿಂಗೆ ಪೆಟ್ರೋಲು, ಐದು ಆರು. ಇನ್ನು ತಿಂಡಿ ಖರ್ಚು
ಒಂದು ಫ್ಯಾಮಿಲಿಗಾದ್ರೆ ಆರು ಏಳು ಸಾವಿರ ರೂಪಾಯಿ, ಎಂಟು ಸಾವಿರ ರೂಪಾಯಿ ತನಕ ಹಿಡಿಬೋದು.
ಬೇಕು. ಒಂದು ಫ್ಯಾಮಿಲಿ ಹೋಗ್ತೀರಿ, ಗಾಡಿ ಮಾಡ್ಕೊಂಡು ಹೋಗ್ತೀರಿ ಅಂತಂದರೆ ಮಿನಿಮಮ್ ಎಂಟು ಸಾವಿರ ರೂಪಾಯಿ ಬೇಕು. ನಾನು ಹೇಳ್ತಾ ಇರೋದು ನಮ್ಮ ಈ ಕಡೆಯವರಾದರೆ, ಇನ್ನು ನೀವು ಹೊರಗಡೆಯವರಾದರೆ ನನಗೆ ಗೊತ್ತಿಲ್ಲ, ಅಂದರೆ ಗಾಡಿದೆಲ್ಲ ಹೇಳೋದಕ್ಕಾಗೋದಿಲ್ಲ. ನಾನು ಸ್ವಲ್ಪ ಶಾಪಿಂಗ್ ಹೊರಟಿದ್ದೆ, ನೋಡೋಣ ಒಂದೆರಡು ಮೂರು ಕಡೆ ಹೋಗಿ ಬರಬೇಕು. ಐದು ಗಂಟೆ ಆಯಿತು, ಮತ್ತೆ ಯಾವಾಗ ಹೋಗುದಲ್ಲ? ಹಾಂ, ಲೇಟ್ ಹೋಗ್ಬೇಕಾಗಿತ್ರಿ. ಹಾಂ,
ಹೆಂಗೆ ಹೋಗುವ? ಹಾಂ, ಹಿಂಗೆ ಹೋಗುವಲ್ಲ, ಬೇಡ, ಸರಿ ಆಯ್ತು, ಸರಿ ಟೈಮ್.
ಹಂಗಲ್ಲ ಅಲ್ಲ, ಲೇಟ್ ಹೋಗ್ಬೇಕಾಗಿತ್ತಾ?
ನನ್ಗೆ ಮಾರ್ಕೆಟ್ ಅಲ್ಲಿ ಸ್ವಲ್ಪ ಕೆಲ್ಸ ಇತ್ತು, ಹಂಗೆ ಪಾಪು ಕೂಡ ಬಂದಿದ್ದ ಜೊತೆಗೆ. ಮೊದ್ಲಿಗೆ ಮಲ್ಲಿಕಾರ್ಜುನ್ ಬಂದ್ವಿ. ನನ್ಗೆ ಇಲ್ಲಿ ಕೆಲವೊಂದು ಬಟ್ಟೆಗಳೆಲ್ಲ ನೋಡ್ಲಿಕ್ಕಿತ್ತು. ಹಂಗೂ ನಮ್ಮನೆಯವರು ಸ್ವಲ್ಪ ಖರೀದಿ ಮಾಡಿದ್ರು, ಅವ್ರಿಗ್ ಬೇಕಾಗಿದ್ ಬಟ್ಟೆ ಎಲ್ಲಾನು. ನಾನೇನ್ ಖರೀದಿ ಮಾಡೋದಕ್ಕೆ ಹೋಗ್ಲಿಲ್ಲ ಇವತ್ತು. ಆ ನಾನು ಮಾರ್ಕೆಟ್ ಅಲ್ಲಿ ಸ್ವಲ್ಪ ಕೆಲ್ಸ ಇತ್ತು ಅಂತ ಬಂದಿದ್ದಾಗಿತ್ತು. ಹಾಗೆ ನಾನು ಲಾಸ್ಟ್ ಟೈಮ್ ಖುಷಿ ಸೆಲೆಕ್ಷನ್ ಅಲ್ಲಿ ಸುಮಾರಷ್ಟು ಕುರ್ತಾ ಎಲ್ಲ ಖರೀದಿ ಮಾಡಿದ್ದೆ ಅಲ್ವಾ ಈ ಗಣೇಶ ಹಬ್ಬದ ಟೈಮ್ ನಲ್ಲಿ. ಹಂಗಾಗಿ ಮತ್ತೇನು ಖರೀದಿ ಮಾಡೋದಕ್ ಹೋಗ್ಲಿಲ್ಲ. ನಾನ್ ಯಾವಾಗ್ಲೂನು ದೀಪಾವಳಿಗೆ ಬಟ್ಟೆ ಸೀರೆ ಎಲ್ಲ ತಗೊಳ್ಳೋದು ಕಡಿಮೆ, ಅಂದ್ರೆ ಹಬ್ಬಕ್ಕೆ ಅಂತಾನೆ ನಾನ್ ಬಟ್ಟೆ ಎಲ್ಲ ಖರೀದಿ ಮಾಡೋದು ಕಡಿಮೆ. ನನ್ಗೇನಾದ್ರೂ ಅವಶ್ಯಕತೆ ಇದೆ ಅಂತಂದಾಗ ಮಾತ್ರ ಬಟ್ಟೆ ಖರೀದಿ ಮಾಡಿದ್ರೆ ಈ ತರ ಒಂದು ಟೋಕನ್ ಕೊಡ್ತಾರೆ. ಅವರು ಬುಟ್ಟಿನಲ್ಲಿ ಬಟ್ಟೆ ಹಾಕ್ಬಿಟ್ಟು ಕೆಳಗಡೆ ಕಳಿಸ್ತಾರೆ ಬಿಲ್ಲಿಂಗ್ ಕೌಂಟರಿಗೆ. ನಾವು ಈ ಟೋಕನ್ ನ ಅಲ್ಲಿ ಬಿಲ್ಲಿಂಗ್ ಕೌಂಟರ್ ಅಲ್ಲಿ ತೋರ್ಸ್ಬೇಕು. ನಮ್ಮ ಮನೆಯವರು ನಿಮ್ಗೆ ಬಿಲ್ಲಿಂಗ್ ಅಂದ್ರೆ ಈ ಟೋಕನ್ ತೋರಿಸ್ತಾ ಇದ್ರು. ಇಲ್ಲಿ ಸುಮಾರು ಹೊತ್ತು ವೇಟ್ ಮಾಡಿದ್ವಿ. ಹಬ್ಬ ಅಲ್ವಾ, ಸಿಕ್ಕಾಬಟ್ಟೆ ಜನ ಸೇರಿದ್ರು ಆಯ್ತಾ. ಇವತ್ತಂತೂನು ಮಲ್ಲಿಕಾರ್ಜುನಲ್ಲಿ ತುಂಬಾ ಜನ ಇದ್ರು. ಪಾಪು ಏನೋ ಕಾಮಿಡಿ ಮಾಡ್ತಾ ಇದ್ದ ಇವತ್ತು. ನನ್ಗಂತೂನು ಅಂದ್ರೆ ನಗುನೇ ಕಂಟ್ರೋಲ್ ಆಗ್ಲಿಲ್ಲ. ಅಲ್ಲಿ ಬಟ್ಟೆ ಕೊಡೋರು ಕೂಡ ನಗ್ತಾನೆ ಇದ್ರು. ಪೀಟರ್ ಇಂಗ್ಲೆಂಡ್ ಮೇಲೇನು ಫಿಫ್ಟಿ ಪರ್ಸೆಂಟ್ ಆಫರ್ ಹಾಕಿದ್ದಾರೆ ಅಂತ ಹೇಳ್ತಾ ಇದ್ರು. ಮತ್ತೆ ಯಾವ ಬಟ್ಟೆ ಮೇಲೂನು ಕೂಡ ಆಫರ್ ಇರ್ಲಿಲ್ಲ. ಹಂಗೆ ಪಾಪು ಎ ಆರ್ ಎಂ ಗೆ ಕರ್ಕೊಂಡ್ ಬಂದ, ಜ್ಯೂಸ್ ಬೇಕು ಚಿಕ್ಕಮ್ಮ, ಒಂದು ಜ್ಯೂಸ್ ಕೊಡ್ಸು ಅಂತ. ಇಲ್ಲಿ ಜ್ಯೂಸ್ ಇರ್ಲಿಲ್ಲ. ಹಂಗಾಗಿ ಅಲ್ಲಿಂದ ಸೀದಾ ಅಯ್ಯಂಗಾರ್ ಬೇಕರಿಗೆ ಹೋಗುವ, ಅಲ್ಲಿ ಜ್ಯೂಸ್ ಇರ್ತದೆ ಅಂತ ಅಯ್ಯಂಗಾರ್ ಬೇಕರಿ ಕಡೆ ಹೊರಟ್ವಿ. ನ್ಯೂ ಇಂಗ್ಲಿಷ್ ಸ್ಕೂಲ್ ಇದು. ಇಲ್ಲಿ ಅಯ್ಯಂಗಾರ್ ಬೇಕರಿ ಹೆಸರು ಚೇಂಜ್ ಮಾಡ್ಬಿಟ್ಟಿದ್ದಾರೆ, ಕೇಕ್ ಬೇಕ್ ಮಾಡಿದ್ದಾರೆ. ಇವಾಗ ಒಂದ್ ಎರಡ್ ವರ್ಷನೇ ಆಯ್ತು ಆಯ್ತಾ. ಇಲ್ಲಿ ಜ್ಯೂಸ್ ಎಲ್ಲ ತಗೊಂಡ್ವಿ. ಏನೋ ಮಿಲ್ಕ್ ಶೇಕ್ ಬೇಕು ಅಂತ ಹೇಳ್ದ, ಸ್ಟ್ರಾಬೆರಿ ಮಿಲ್ಕ್ ಶೇಕ್ ತಗೊಂಡ. ನಿಜ ಹೇಳ್ಬೇಕಂತಂದ್ರೆ ಈ ಜ್ಯೂಸ್ಗಳು, ಈ ಸ್ನಾಕ್ಸ್ ಗಳನ್ನೆಲ್ಲ ತಿನ್ಲೇಬಾರ್ದು. ನನ್ಗಂತೂ ಕೆಲವೊಂದು ವಿಡಿಯೋ ಎಲ್ಲ ನೋಡಿದ್ರೆ ಅಯ್ಯೋ ಇಷ್ಟು ಕೆಟ್ಟದಾಗಿ ಆಹಾರ ಎಲ್ಲ ತಯಾರ್ ಮಾಡ್ತಾರ ಅಂತ ಅನ್ಸ್ತದೆ. ಆದ್ರೆ ಮಕ್ಳು ಕೇಳೋದಿಲ್ಲ. ಮಕ್ಳ ಐಟಮ್ ಅಂತ ಅಲ್ಲ, ಲಾ ಈ ಮೊನ್ನೆ ಒಂದು ವಿಡಿಯೋ ನೋಡಿದ್ದೆ ಬೆಲ್ಲ ರೆಡಿ ಮಾಡುವಂತದ್ದು. ಅದನ್ನೆಲ್ಲ ನೋಡಿದ್ರೆ ಬೆಲ್ಲ ಎಲ್ಲ ತಿನ್ಬೇಕು ಅಂತ ಅನ್ಸೋದೇ ಇಲ್ಲ. ಇವಾಗಂತೂ ಎಲ್ಲಾ ಆಹಾರನೂ ಅದೇ ತರ ರೆಡಿ ಮಾಡುವಂತದ್ದು.
ಪ್ಯಾಟೆ ಅಲ್ಲವಾ, ತನ್ನ ಬಾಯಿಲೊಂದು ಐಸ್ಕೊಂಡಿ ಹಾಕಣನೆ ಸುಮ್ಮನೆ ಯಾವಾಗಿಲ್ಲಿ.
ಇವತ್ತು ಮಾರ್ಕೆಟ್ ತುಂಬಾ ರಶ್ ಇತ್ತು ಆಯ್ತಾ. ಗಾಡಿನ ಪಾಸ್ ಮಾಡ್ಕೊಂಡ್ ಬರುವಷ್ಟ್ರಲ್ಲಿ ನಮ್ಗೆ ಸಾಕ್ ಸಾಕಾಗೋಯ್ತು, ಅಷ್ಟು ರಶ್ ಇತ್ತು ಕೆಲ್ ಕೆಲವೊಂದು ಕಡೆ ಮಾತ್ರ. ಆ, ನಾವು ಸೀದಾ ಮನೆಗ್ ಬಂದ್ವಿ. ಮನೆಗ್ ಬಂದಿದ್ದೆ ಮತ್ತೆ ನನ್ಗೆ ವ್ಲಾಗ್ ಕಂಟಿನ್ಯೂ ಮಾಡೋದಕ್ಕಾಗ್ಲಿಲ್ಲ. ಏನೋ ಒಂದ್ ಕೆಲ್ಸ ನೆನ್ಪಾಯ್ತು, ಹಂಗೆ ಹೊರಟೋಗ್ಬಿಟ್ಟೆ. ಹಂಗಾಗಿ ಹಾಗೆ ರಾತ್ರಿ ನಾನು ಈ ಜೀ ಕುಟುಂಬ ಅವಾರ್ಡ್ಸ್ ನೋಡ್ತಾ ಕುಂತಿದ್ದೆ. ಸುಮಾರು ಹೊತ್ತು ಕುತ್ಕೊಂಡು ನೋಡ್ದೆ ಇವತ್ತಿನ ದಿನ. ಕಾಂತಾರ ಮೂವಿನ ಯಾರೆಲ್ಲ ನೋಡಿದೀರಿ ಅಂತ ಕಾಮೆಂಟ್ ಮಾಡಿ. ನನ್ಗೆ ಥಿಯೇಟರ್ ಅಲ್ಲಿ ನೋಡೋದಕ್ಕೆ ಸ್ವಲ್ಪ ಭಯ ಅಂತ ನಾನು ಹೋಗ್ಲಿಲ್ಲ. ಅಂದ್ರೆ ತುಂಬಾ ಕಾಡಿನ ಸೀನ್ಗಳೇ ಜಾಸ್ತಿ ಇದೆ ಅಂತ ಹೋಗ್ಲಿಲ್ಲ. ಇವಾಗ ಇನ್ನ ಒಂದ್ ಸ್ವಲ್ಪ ದಿನದಲ್ಲಿ ಅಂದ್ರೆ ಮನೆ ಮನೆ ಟಿವಿನಲ್ಲೂ ಬರ್ತದಲ್ವಾ, ಅವಾಗ ಕುತ್ಕೊಂಡ್ ನೋಡ್ಬೇಕು. ಮನೆಲ್ಲ ಫುಲ್ ಕ್ಲೀನ್ ಮಾಡಿದ್ವಿ. ಅಂಗ್ಳ ತೊಳೆಯೋದೊಂದ್ ಬಾಕಿ ಇತ್ತು. ಈ ಮೆಟ್ಲೆಲ್ಲ ಉಜ್ಜಿ ತೊಳೆದ್ವಿ. ಆ, ಹಾಗೆ ಅಂಗ್ಳೆಲ್ಲ ಉಜ್ಜಿ ತೊಳೆದಿದ್ದಾಯ್ತು. ದೀಪಾವಳಿ ಕ್ಲೀನಿಂಗ್ ಅಂತೂನು ಮುಗೀತು. ಎಷ್ಟೇ ಕ್ಲೀನ್ ಮಾಡಿದ್ರು ಒಂದ್ ವಾರ ಮತ್ತೆ ಹಂಗೇನೆ ಆಯ್ತಾ.
ರಾತ್ರಿ ಹತ್ತು ಮೂವತ್ತೆಂಟು ಊಟ ಮುಗಿಸಿ ಕಿಚನ್ ಎಲ್ಲ ನೀಟ್ ಮಾಡಿ ಬಂದೆ ನಾನು. ಹೊರಗಡೆ ಮಳೆ ಬರ್ತಾ ಇದೆ, ಸಣ್ಣದಾಗಿ ಮಳೆ ಬರ್ತಾ ಇದೆ. ತುಂಬ ಜೋರಾಗಿ ಗುಡುಗ್ತಾ ಇತ್ತು. ಇವಾಗ ಗುಡುಗೋದು ಸ್ವಲ್ಪ ಸ್ಟಾಪ್ ಆಗಿದೆ. ಎಲ್ಲೋ ಸಿಡ್ಲು ಬಿತ್ತೇನೋ ಆ ಥರ ಗುಡುಗ್ ಬರ್ತಾ ಇತ್ತು. ವಿಡಿಯೋನಲ್ಲಿ ನಿಮಗೆ ಕೇಳಿಸ್ತಾ ಇರ್ಬೋದು. ನಮ್ಮನೆಯವ್ರು ಹೇಳ್ತಾನೆ ಇದ್ರು, ದೀಪಾವಳಿಗೆ ಮಳೆ ಬರ್ತದೆ ನೋಡು ಅಂತ. ಇನ್ನೇನು ನಾಳೆಯಿಂದನೇ ಹಬ್ಬ ಎಲ್ಲ ಶುರು. ಈ ವ್ಲಾಗನ್ನು ನಾನು ಭಾನುವಾರ ಹಾಕೋದಿಲ್ಲ, ಸೋಮವಾರ ಹಾಕ್ತೀನಿ. ಇತ್ತೀಚೆಗೆ ಕಂಟಿನ್ಯೂ ಆಗಿ ವಿಡಿಯೋ ಹಾಕ್ತಾ ಇದ್ದೀನಿ, ಆದರೆ ಭಾನುವಾರ ವಿಡಿಯೋ ಹಾಕ್ತಾ ಇಲ್ಲ. ಭಾನುವಾರ ಒಂದಿನನಾದ್ರೂ ಸ್ವಲ್ಪ ನನಗೂ ಕೂಡ ರೆಸ್ಟ್ ಬೇಕು ಅಂತ ಅನಿಸ್ತದೆ, ಹಾಗಾಗಿ ಬೇರೆ ಇನ್ನೇನಿಲ್ಲ. ಇದೊಂದು ಚಿಕ್ಕ ವ್ಲಾಗ್ ಆಗಿತ್ತು. ಈ ವ್ಲಾಗಲ್ಲಿ ನಾನು ಜಾಸ್ತಿ ಏನು ಕೂಡ ರೆಕಾರ್ಡ್ ಮಾಡಿಲ್ಲ ಆಯಿತಾ. ಬೆಳಿಗ್ಗೆ ಸಂತೆಗೆ ಹೋದೆ, ಹಾಗೆ ಮನೆ ಕೆಲಸ ಎಲ್ಲ ಮಾಡಿಕೊಂಡೆ. ನಂತರ ಸ್ವಲ್ಪ ಹೊರಗಡೆ ಹೋಗ್ಲಿಕ್ಕಿತ್ತು, ಈಗಾಗಲೇ ನೀವು ನೋಡಿರ್ತೀರಿ, ಅಲ್ಲಿಗೆ ಹೋದೆ. ವಿಜಯತೆದು ಒಂದಿಷ್ಟು ಬ್ಲೌಸ್ ಇತ್ತು, ಕೈ ಹೊಲಿಗೆ ಮಾಡಿದೆ. ಇತ್ತೀಚೆಗೆ ದಿನ ತುಂಬ ಬ್ಯುಸಿಯಾಗಿ ಹೋಗ್ತದೆ, ಜೊತೆ ಜೊತೆ ಟೆನ್ಷನ್ನು ಎಲ್ಲನೂ ಕೂಡ ಇರ್ತದೆ. ಆರಾಮಾಗಿ ಹೋಗ್ತದೆ ಅಂತ ಅಲ್ಲ, ಜೀವನ ಅಂದಮೇಲೆ ಹಾಗೆ ಅಲ್ವಾ, ಅಂದರೆ ಏರಿಳಿತಗಳಿದ್ದೇ ಇರ್ತದೆ. ಹಾಗೇನೆ ನನ್ನ ಲೈಫಲ್ಲೂ ಕೂಡ. ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.